ಪ್ರಾಪಂಚಿಕ ಬದುಕಿನಲ್ಲಿ ಮಾನವನ ನಿಜವಾದ ಕರ್ತವ್ಯಗಳೇನು?
ಜೀವನದಲ್ಲಿ ಸಮಚಿತ್ತತೆಯನ್ನು ಬೆಳೆಸಿಕೊಳ್ಳಬೇಕಾದ ಬಗೆ ಹೇಗೆ?
ಸಮತೋಲನದ ಸಾಧನೆ ಬದುಕಿನಲ್ಲಿ ಸಾಧ್ಯವೇ?
ಎಂಬೆಲ್ಲ ಪ್ರಶ್ನೆಗಳಿಗೆ ಭಗವದ್ಗೀತೆಯ ಮೂಲಕ ಶ್ರೀ ಕೃಷ್ಣನ ನುಡಿಗಳು ನಮಗೆ ಸಾರ್ಥಕತೆಯನ್ನು ನೀಡುತ್ತದೆ.
ಬನ್ನಿ, ಈ ಗೀತೆಯ ಸಾರವನ್ನು ತಿಳಿಯೋಣ.
ಶ್ರೀಮತಿ ನಾಗಶ್ರೀ ತ್ಯಾಗರಾಜ್ರವರ ಧ್ವನಿಯಲ್ಲಿ ಗೀತ ಸುನಾದ ಕಾರ್ಯಕ್ರಮ.
ತಪ್ಪದೆ ಕೇಳಿ, ಪ್ರತಿದಿನ ಬೆಳಗ್ಗೆ 8:35ಕ್ಕೆ.
ಮರುಪ್ರಸಾರ ಸಂಜೆ 6:30ಕ್ಕೆ ನಿಮ್ಮ Janadhwani ಬಾನುಲಿಯಲ್ಲಿ.
ಓಂ ಶ್ರೀ ಕೃಷ್ಣಾಯ ನಮಃ. Janadhwani ಯ ಸಮಸ್ತ ಶ್ರೀಕೃಷ್ಣ ಭಕ್ತರಿಗೆ ನಮಸ್ಕಾರಗಳು. ಗೀತಾ ಸುನಾದದ ಇಂದಿನ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಆತ್ಮೀಯವಾದಂಥ ಸ್ವಾಗತ. ಈ ದಿನ ನಾವು ಎರಡನೆಯ ಅಧ್ಯಾಯವಾಗಿರುವ ಸಾಂಖ್ಯ ಯೋಗದಲ್ಲಿನ 28ನೆಯ ಶ್ಲೋಕದ ಬಗ್ಗೆ ತಿಳಿದುಕೊಳ್ಳೋಣ. ಆ ಶ್ಲೋಕ ಇಂತಿದೆ: ಅವ್ಯಕ್ತಾದೀನಿ ಭೂತಾನಿ ವ್ಯಕ್ತಮಧ್ಯಾನಿ ಭಾರತ ಅವ್ಯಕ್ತ ನಿಧನಾನ್ಯೇವ ತತ್ರ ಕಾ ಪರಿದೇವನಾ. ಭಾರತ, ಜೀವಿಗಳು ಹುಟ್ಟುವುದಕ್ಕೆ ಮುಂಚೆ ಕಾಣಿಸುವುದಿಲ್ಲ, ಮಧ್ಯದಲ್ಲಿ ಹುಟ್ಟಿದ ಮೇಲೆ ಮಾತ್ರ ಅವು ಕಾಣಿಸಿಕೊಳ್ಳುವಂಥದ್ದು. ಇನ್ನು ನಾಶವಾದ ಮೇಲೆ ಅವು ಪುನಃ ಕಾಣಿಸಿಕೊಳ್ಳುವುದಿಲ್ಲ. ಇದಕ್ಕಾಗಿ ನೀನು ಶೋಕ ಪಡುವುದೇಕೆ ಎಂದು ಕೃಷ್ಣ ಇಲ್ಲಿ ಅರ್ಜುನನಿಗೆ ಕೇಳುತ್ತಿದ್ದಾನೆ. ಇಲ್ಲಿ ಕೃಷ್ಣನು ಅರ್ಜುನನಿಗೆ ಭಾರತ ಎಂದು ಸಂಬೋಧಿಸುತ್ತಿದ್ದಾನೆ. ಭಾರತ ಎಂದು ಅರ್ಜುನನನ್ನು ಕರೆಯುತ್ತಿರುವುದಕ್ಕೆ ಕಾರಣ ಸಮಸ್ತ ಭಾರತ ಖಂಡದಲ್ಲಿರುವಂಥ ಭಾರತ ಅಂತಂದ್ರೆ ಕೇವಲ ಈ ದೇಶ ಮಾತ್ರ ಅಲ್ಲ, ಇಡೀ ವಿಶ್ವವನ್ನೇ ಕುರಿತು, ಇಡೀ ಭೂಮಂಡಲವನ್ನೇ ಕುರಿತು ಭಾರತ ಎಂದು ಬೋಧಿಸುತ್ತಿರುವಂಥ ಕೃಷ್ಣ ಈ ಭೂಮಂಡಲದಲ್ಲಿರುವಂಥ ಎಲ್ಲ ನರ ಜೀವಿಗಳಿಗೂ ಕೂಡ ತಿಳಿಸುತ್ತಿರುವಂಥ ಒಂದು ಅಂಶ ಇದು. ಮಾನವ ಜೀವನ ಅಥವಾ ಪ್ರತಿಯೊಂದು ಜೀವಿಯ ಜೀವನ ಎಂಬುದು ನೀರಿನ ಮೇಲಿನ ಹರಿವ ಗುಳ್ಳೆಯಂತೆ. ಅದು ಏಳುವುದಕ್ಕೆ ಮುಂಚೆ ಇರಲಿಲ್ಲ, ಒಡೆದ ಮೇಲೆಯೂ ಕೂಡ ಇರುವುದಿಲ್ಲ, ಎಲ್ಲೋ ಕೆಲವು ಸಮಯಗಳಷ್ಟು ಮಾತ್ರ ಇರುತ್ತದೆ. ಆ ಕೆಲವು ಸಮಯ ಇರುವಾಗ ಸುತ್ತಮುತ್ತಲಿರುವಂತಹ ಗುಳ್ಳೆಗಳೊಂದಿಗೆ ಇವರು ನಮ್ಮ ಬಂಧು, ಇವರು ನಮ್ಮ ಬಳಗ, ಇವರು ನಮ್ಮ ಮಿತ್ರರು, ಶತ್ರುಗಳು ಎಂಬ ಸಂಬಂಧವನ್ನು ಕಲ್ಪಿಸಿಕೊಳ್ಳುತ್ತೇವೆ ಅಷ್ಟೆ.
ಈ ಸಂಬಂಧಗಳು ಹಿಂದೆ ಇರಲಿಲ್ಲ, ಮುಂದೆ ಇರುವಂತೆಯೂ ಇಲ್ಲ. ಮನುಷ್ಯ ಹಿಂದೆ ನೋಡದೆ ಮುಂದೆ ನೋಡದೆ ಈಗ ಇರುವ ತಾತ್ಕಾಲಿಕ ಸ್ಥಿತಿಯನ್ನು ಪರಮ ಸತ್ಯ ಎಂದು ಭಾವಿಸಿ ವ್ಯಥೆ ಪಡುತ್ತಾನೆ ಅಷ್ಟೆ. ಬರುವುದಕ್ಕೆ ಮುಂಚಿನ ಸ್ಥಿತಿಯಾಗಲಿ, ಹೋದ ಮೇಲೆ ಇರುವಂಥ ಸ್ಥಿತಿಯಾಗಲಿ, ಇದರೊಡನೆ ಹೋಲಿಸಿದರೆ ಈಗಿನ ಸ್ಥಿತಿ ಕ್ಷಣ ಮಾತ್ರ. ಈ ಕ್ಷಣವನ್ನು ಕುರಿತು ಮಾತ್ರ ನಾವು ಪರಿತಪಿಸುತ್ತೇವೆ. ಇದನ್ನು ಆವರಿಸಿರುವ ಈ ಸಂಪೂರ್ಣ ಯುಗವನ್ನ ನಾವು ಗಮನಿಸುವುದೇ ಇಲ್ಲ. ಹಾಗಾಗಿ ನಾವು ಅಲ್ಪದ ಕಡೆಗೆ ಮಾತ್ರ ಗಮನ ಕೊಡದೆ ಕಲ್ಪದ ಕಡೆಗೆ, ಭೂಮದ ಕಡೆಗೆ ನಾವು ಗಮನವನ್ನು ಹರಿಸಬೇಕು ಎಂಬುವಂಥ ಮಾತು. ಈ ಶ್ಲೋಕದಿಂದ ಮೊದಲುಗೊಂಡು ಪ್ರಾಪಂಚಿಕ ವ್ಯಕ್ತಿಯ ನಿಲುವಿನಿಂದ ಅರ್ಜುನನ ಸಮಸ್ಯೆಗೆ ಸುಂದರವಾದ ಉತ್ತರವನ್ನ ಇಲ್ಲಿ ಕೊಡ್ತಾ ಇದ್ದಾನೆ ಕೃಷ್ಣ. ಮುಂದಿನ ಶ್ಲೋಕಗಳಲ್ಲಿ ಮನುಷ್ಯನ ದೃಷ್ಟಿಯಿಂದ ಸಮಸ್ಯೆಯನ್ನ ಬಗೆಹರಿಸಲು ಪ್ರಯತ್ನಿಸ್ತಾನೆ. ಆದ್ರೆ ಈ ಶ್ಲೋಕದಲ್ಲಿ ಆತ್ಮನ ಪರಮಸ್ವರೂಪದ ಅಂಶವನ್ನ ತಿಳಿಸ್ತಾ ಇದ್ದಾನೆ. ಈ ವಿಷಯ ಜಗತ್ತು, ಕಾರ್ಯಕಾರಣ ನಿಯಮ ಅದೆಲ್ಲ ಏನಿದೆ ಇದನ್ನೆಲ್ಲ ಕಟ್ಟುನಿಟ್ಟಾಗಿ ಈ ಜಗತ್ತು ಅನುಸರಿಸುತ್ತದೆ. ಅಂದ್ರೆ ಕಾರ್ಯ ಎಂಬುವುದು ಕಾರಣದಿಂದ ಉದ್ಭವಿಸುತ್ತೆ. ಅಂದ್ರೆ ಯಾವುದೋ ಒಂದು ಕಾರಣ ಇದೆ, ಆ ಕಾರಣ ಪೂರ್ಣ ಆಗಬೇಕು, ಅದಕ್ಕೋಸ್ಕರ ನಾನು ಕೆಲಸ ಮಾಡ್ತೀನಿ. ಬಹುತೇಕ ವಿಷಯಗಳಲ್ಲಿ ಈ ಕೆಲಸ ಅನ್ನೋದಿದೆಯಲ್ಲ, ಅದು ವ್ಯಕ್ತವಾಗಿರುತ್ತದೆ. ಇನ್ನು ಹಲವು ಕೆಲಸಗಳಲ್ಲಿ ಇದು ಅವ್ಯಕ್ತವಾಗಿರುತ್ತದೆ. ಅಂದ್ರೆ ಗೊತ್ತಿರಲ್ಲ ಕಾರಣ, ಸುಮ್ಮನೆ ಮಾಡ್ತಾ ಹೋಗ್ತೇವೆ. ಹಾಗಾಗಿ ಅವ್ಯಕ್ತದಿಂದ ವ್ಯಕ್ತವಾಗುವಂಥದ್ದಿದೆಯಲ್ಲ, ಅದೇ ಸೃಷ್ಟಿಯ ಕ್ರಮ. ಅಂದ್ರೆ ಕಾಣದೇ ಇರುವುದರಿಂದ ಕಾಣುವಂತಾಗುವಂಥದ್ದು ಸೃಷ್ಟಿಯ ಕ್ರಮ. ಹೀಗೆ ಇಂದಿನ ವ್ಯಕ್ತಗೊಂಡಿರುವ ಜಗತ್ತು ಅದರ ಉತ್ಪತ್ತಿಯ ಮೊದಲು ಅವ್ಯಕ್ತವಾಗಿತ್ತು. ಸದ್ಯಕ್ಕೆ ಅದು ಸಂಪೂರ್ಣವಾಗಿ ವ್ಯಕ್ತಗೊಂಡಂತೆ ಗುರುತಿಸಲ್ಪಟ್ಟರೂ ಕೂಡ ನಂತರ ಮತ್ತೆ ಅವೆಲ್ಲವೂ ಕೂಡ ಅದೃಶ್ಯವಾಗುತ್ತದೆ. ಅಂದ್ರೆ ವರ್ತಮಾನ ಏನಿದೆ ಇಂದು, ಇದು ಅವ್ಯಕ್ತದಿಂದ ಬಂದಿರುವಂಥದ್ದು, ಮತ್ತೆ ಇದು ಅವ್ಯಕ್ತಕ್ಕೆ ಹೋಗುತ್ತದೆ ಅಲ್ವಾ? ಹೀಗಾದ್ಮೇಲೂ ಕೂಡ ನಾವು ಹೀಗೆಯೇ ಕಾಣ್ತಾ ಇದ್ರೂ ಕೂಡ ನಾವು ಹಲವಾರು ಬಾರಿ ದುಃಖಕ್ಕೆ ಒಳಪಡ್ತೇವೆ. ಈ ಮುಂಚೆ ನಮಗೆ ಈ ಪರಿಸ್ಥಿತಿ ಗೊತ್ತಿರಲಿಲ್ಲ, ಮುಂದೆಯೂ ಈ ಪರಿಸ್ಥಿತಿ ಗೊತ್ತಿರ್ಲಿಕ್ಕಿಲ್ಲ. ಆದರೂ ಕೂಡ ಇಂದಿನ ಪರಿಸ್ಥಿತಿಯನ್ನ ಕಂಡು ನಾವೆಲ್ಲ ದುಃಖಿಸ್ತೀವಿ. ಚಕ್ರ ಸುತ್ತುತ್ತಾ ಇರುವಾಗ ಮೇಲೇಳಬೇಕು, ಮೇಲಿರುವಂಥದ್ದು ಕೆಳಗೆ ಬರಬೇಕು, ಕೆಳಗಿರುವಂಥದ್ದು ಮತ್ತೆ ಮೇಲೇಳಬೇಕು. ಈ ಒಂದು ತತ್ವವನ್ನು ನಾವು ಅರಿತರೆ ಮಾತ್ರ ನಮಗೆ ಯಾವುದೇ ದುಃಖ ನಮ್ಮ ಮುಂದೆ ಬರ್ಲಿಕ್ಕೆ ಸಾಧ್ಯ ಇಲ್ಲ. ಹಾಗೆ ಸುಖವನ್ನ ಕೂಡ ಅತ್ಯಂತ ಸಂಭ್ರಮದಿಂದ ಸಂಭ್ರಮಿಸೋದಕ್ಕೂ ಕೂಡ ಸಾಧ್ಯ ಇಲ್ಲ. ಆಗ ನಮಗೆ ಸಮದರ್ಶಿತ್ವ, ಸಮದೃಷ್ಟಿಕೋನ ಮತ್ತು ಸಮತೋಲನ ನಮ್ಮೊಳಗೆ ಆವಿರ್ಭವಿಸ್ಕೊಳ್ಳುತ್ತೆ. ಒಂದು ಉದಾಹರಣೆ ಮೂಲಕ ಹೇಳಬೇಕು ಅಂತಂದ್ರೆ, ಶ್ರೀಮದ್ ಭಗವದ್ಗೀತೆ ಎಂಬ ಒಂದು ಪುಸ್ತಕದಲ್ಲಿ ಸ್ವಾಮಿ ಚಿನ್ಮಯಾನಂದರವರು ಹೀಗೆ ಒಂದು ಉದಾಹರಣೆಯನ್ನು ತಿಳಿಸ್ತಾ ಇದ್ದಾರೆ. ಮುಂಚೆ ಅವ್ಯಕ್ತವಾಗಿದ್ದಂಥ ಕನಸಿನ ಮಕ್ಕಳು ಕನಸಿನ ವೇಳೆಯಲ್ಲಿ ವ್ಯಕ್ತವಾಗಿದ್ದರೂ ಕೂಡ ಎಚ್ಚರಗೊಂಡಾಗ ಅವು ಮತ್ತೆ ಕಾಣದ ಸ್ಥಿತಿ, ಅಂದ್ರೆ ಅವ್ಯಕ್ತ ಸ್ಥಿತಿಗೆ ಹೋಗ್ತಾರೆ. ಆದ್ರಿಂದ ಬ್ರಹ್ಮಚಾರಿಯಾಗಿದ್ರೆ ನಾವು ಮದುವೆಯಾಗದ ಹೆಂಡತಿ, ಮದುವೆಯಾಗಿಯೂ ಪಡೆದಿರುವಂಥ ಮಕ್ಕಳು, ಇವರೆಲ್ಲರೂ ಕೂಡ ಕನಸಿನಲ್ಲಿ ಬರಬಹುದು. ಕನಸಿನಲ್ಲಿ ವ್ಯಕ್ತ ರೂಪದಲ್ಲಿದ್ದಂತಹ ಹೆಂಡತಿ ಮಕ್ಕಳು ಎಚ್ಚರಗೊಂಡ ತಕ್ಷಣ ಅವ್ಯಕ್ತ ರೂಪಕ್ಕೆ, ಅದೃಶ್ಯ ರೂಪಕ್ಕೆ, ಕಾಣದ ರೂಪಕ್ಕೆ ಹೋಗ್ಬಿಡ್ತಾರೆ. ಆಗ ನಾವು ಛೆ, ಕನಸಿನಲ್ಲಿ ಹೀಗೆಲ್ಲ ಆಯಿತು, ನನ್ಗೆ ಎಚ್ಚರಗೊಂಡಾಗ ಅವೆಲ್ಲ ಇರ್ಲಿಲ್ಲ ಅಂತ ಹೇಳಿ ನಾವು ದುಃಖ ಪಡ್ತೇವಾ, ಅಥವಾ ಕೊರಗ್ತೀವ, ಅಥವಾ ಮರುಗ್ತೀವ, ಅಳ್ತಾ ಕೂತ್ಕೊಂಡ್ಬಿಡ್ತೀವ? ಇಲ್ಲ ಅಲ್ವಾ? ಹಾಗಿದ್ಮೇಲೆ ಜಾಗೃತ ಪರಿಸ್ಥಿತಿಯಲ್ಲಿ ಮಾತ್ರ ಯಾಕೆ ಈ ದುಃಖ? ಕೃಷ್ಣ ಹೇಳುವಂತೆ ಅವ್ಯಕ್ತನಾದ, ನಿತ್ಯನಾದ, ಅವಿಕಾರಿಯಾದ ಮತ್ತು ಅವಿನಾಶಿಯಾದ ಸತ್ಯವೊಂದರಲ್ಲಿ ಈ ಬದಲಾವಣೆಯ ನಾಟಕ ನಡೆಯುತ್ತಿರುತ್ತಿದ್ದರೆ ಅದು ಹೇಗೆ ಮತ್ತೆ ಮತ್ತೆ ವಿವರಿಸಿದರೂ ನಮ್ಮ ಪಾಲಿಗೆ ಅರ್ಥವಾಗ್ತಾ ಇಲ್ಲ ಅನ್ನುವಂಥದ್ದು ಆತನಿಗೆ ಕಾರಣವೇ ಗೊತ್ತಾಗ್ತಾ ಇಲ್ಲ. ಆತ್ಮನನ್ನು ಅರ್ಥ ಮಾಡಿಕೊಳ್ಳುವ ಶಕ್ತಿ ಅರ್ಜುನನಿಗಿಲ್ಲದ ಕಾರಣ ಅವನನ್ನ ನಿಂದಿಸಲೂ ಕೂಡ ಕಾರಣ ಇಲ್ಲ ಅಂತ ಹೇಳಿ ಕೃಷ್ಣ ಭಾವಿಸ್ತಾ ಇದ್ದಾನೆ. ಹಾಗಾಗಿ ಆತ್ಮನನ್ನ ಗ್ರಹಿಸುವುದು ಬಹಳ ಕಷ್ಟ, ಅದಕ್ಕೆ ಕಾರಣ ಅಜ್ಞಾನ. ಹಾಗಾಗಿ ಅಜ್ಞಾನ ಎಂಬುವಂಥದ್ದು ಎಲ್ಲರಲ್ಲೂ ಇರುವಾಗ ಅರ್ಜುನ, ಭಾರತ, ನಿನ್ನನ್ನ ಮಾತ್ರ ನಾನು ಯಾಕೆ ನಿಂದಿಸ್ಲಿ ಅಂತ ಹೇಳಿ ಕೃಷ್ಣ ಇಲ್ಲಿ ತಿಳಿಸ್ತಾ ಇರುವಂಥದ್ದು. ಹಾಗಿದ್ಮೇಲೆ ಆತ್ಮನನ್ನ ಗ್ರಹಿಸೋದು ಅಷ್ಟೊಂದು ಕಷ್ಟ ಯಾಕೆ? ಈ ಪ್ರಶ್ನೆ ನಮ್ಮೆಲ್ಲರಲ್ಲ ಮೂಡಿಸುವಂಥದ್ದು ಸಹಜ. ಅದಕ್ಕೆ ಮುಂದಿನ ಶ್ಲೋಕಗಳಲ್ಲಿ ಪರಮಾತ್ಮನೇ ಉತ್ತರ ಕೊಡ್ತಾನೆ. ಆ ಭಗವಂತನ ಉತ್ತರಕ್ಕಾಗಿ ನಾವು ಮುಂದಿನ ದಿನದವರೆಗೂ ಕಾಯೋಣ. ಆದ್ರೆ ಈ ಶ್ಲೋಕಕ್ಕೆ ಮುದ್ದುರಾಮ ಏನ್ ಹೇಳ್ತಿದ್ದಾನೆ ಕೇಳೋಣ ಬನ್ನಿ. ಸೋಲು ಗೆಲುವನು ಕುರಿತು ಸಮಯ ಪಾಲನೆ ಕುರಿತು, ಸೋಲು ಗೆಲುವನು ಕುರಿತು ಸಮಯ ಪಾಲನೆ ಕುರಿತು, ವ್ಯಕ್ತಿ ವಿಕಸನ ಕುರಿತು ಎಷ್ಟು ಕೈ ಪಿಡಿಯೋ, ತನ್ನ ತಾ ಅರಿಯಲಿಕೆ ದಿಕ್ಸೂಚಿಯೇಕಿಲ್ಲ, ತನ್ನ ತಾ ಅರಿಯಲಿಕೆ ದಿಕ್ಸೂಚಿಯೇಕಿಲ್ಲ, ಆತ್ಮ ಪರಿಚಯ ಕಷ್ಟ ಮುದ್ದು ರಾಮ, ಆತ್ಮ ಪರಿಚಯ ಕಷ್ಟ ಮುದ್ದು ರಾಮ. ನಮ್ಮ ನಡುವೆ ಅದೆಷ್ಟು ಕೈಪಿಡಿಗಳು, ಅದೆಷ್ಟು ಪುಸ್ತಕಗಳು, ಅದೆಷ್ಟು ಲೇಖನಗಳು, ಅದೆಷ್ಟು ವಿಷಯಗಳಿದಾವೆ. ಆದರೂ ಕೂಡ ನನ್ನನ್ನು ನಾನು ಅರಿಯೋಲಿಕ್ಕೆ ಮಾತ್ರ ಯಾವುದೇ ದಿಕ್ಸೂಚಿ ಇಲ್ಲ. ಅದಕ್ಕೆ ನನ್ನೊಳಗೆ ನಾನು ಪ್ರಶ್ನೆಯನ್ನ ಏಳಿಸ್ಕೊಳ್ಬೇಕು, ತನ್ನೊಳಗೆ ತನ್ನ ಉತ್ತರವನ್ನ ಕೂಡ ಆತ್ಮನ ಮೂಲಕವೇ ಕಂಡುಕೊಳ್ಬೇಕು. ಹಾಗಾಗಿ ಆತ್ಮ ಪರಿಚಯ ಎಂಬುದು ತನ್ನನ್ನು ತಾನೇ ಅರಿಯುವಂಥ ಒಂದು ಮೂಲ ವಸ್ತು, ಮೂಲ ಅಂಶ, ಮೂಲ ಆಶಯ ಎಂಬುವಂಥದ್ದೇ ಮುದ್ದುರಾಮನ ಮಾತು ಕೂಡ. ಅತ್ತ ಕಡೆ ನಮ್ಮ ಚಿತ್ತ ಸದಾ ಹರಿಸೋಣ. ಸರ್ವಂ ಶ್ರೀ ಕೃಷ್ಣಾರ್ಪಣಮಸ್ತು. ಶ್ರೀ ಗುರುಭ್ಯೋ ನಮಃ. ಹರಿ ಓಂ.